ನಿಮಗೆ ಮನೆಯಲ್ಲಿ ತುಂಬ ಪ್ರೀತಿ ತೋರಿಸಿದ್ದು ಅಂದರೆ ಸಂಗೀತ ಅವರು.
ಹಾಂ
ನೀವು ಅಂದರೆ ವಿನ್ನರ್ ಅನೌನ್ಸ್ ಆದಾಗ, ಕಾರ್ತಿಕ್ ಅವ್ರು ಗೆದ್ರು, ನೀವು ರನ್ನರ್ ಅಪ್ ಈ ಥರ ಅನೌನ್ಸ್ ಆದಾಗ ಕೊನೆಯದಾಗ ಅವ್ರು ಏನು ಹೇಳಿದ್ರು ಅಂದರೆ, ನಾವು ನೋಡಿರೋ ವಿಡಿಯೋ ಹೊರಗಡೆ ಎಲ್ಲ ಹತ್ಕೊಂತ ಅವರು ಆಚೆ ಹೋದ್ರು ಅಂತ ನೋಡಿದ್ವಿ.
ಹ್ಞೂ
ಸೊ ಅವ್ರ ರಿಯಾಕ್ಷನ್ ಹೆಂಗಿತ್ತು ಮನೆಯಿಂದ ಆಚೆ ಹೋದಾಗ, ಹೇಗಿದ್ರು ಅವರು?
ನಾನು ಗಮನಿಸ್ಲಿಲ್ಲ.
ಹ್ಞೂ
ನಾನು ಅವರು ಹೊರಗಡೆ ಇದ್ದಾಗ, ಕಾರ್ಯಕ್ರಮ ಎಲ್ಲ ಮುಗಿದ ಮೇಲೆ ಕಾರೊಳಗಿದ್ದಾಗ ಮಾತಾಡಿಸ್ದೆ, ಒಂದು ಬಾಯ್ ಕೂಡ ಹೇಳಿದೆ.
ಹ್ಞೂ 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 ಹ್ಞೂ
ಅಷ್ಟು ಬಿಟ್ಟರೆ ನಾನು ನನ್ನ ಪಾಡಿಗೆ ನಾನು ಬಂದ್ಬಿಟ್ಟು ಅದಾದಮೇಲೆ ಏನಾಯಿತು ಅಂತ ನಂಗೆ ಗೊತ್ತಾಗಿಲ್ಲ. ನನ್ನ ಕೆಲ್ಸಗಳು ನಾನು ಬ್ಯುಸಿ ಇದ್ದೆ, ನಾನು ಗಮನಿಸ್ಲಿಲ್ಲ.
ಹ್ಞೂ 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 ಓಕೆ, ಬಿಗಿನಿಂಗಿಂದನೂ ನೀವು ಹೋದಾಗ ಒಂಥರ ಫಸ್ಟ್ ಫಸ್ಟ್ ಹೆಂಗೆ ಅನಿಸ್ತಾ ಇತ್ತು ಅಂದರೆ, ನಮಗೆ ಮೂರನೇ ವಾರ ನಾಲ್ಕನೇ ವಾರ ಆ ಥರ ನೋಡ್ತಿದ್ದಾಗ ತುಂಬ ನಿಮ್ಮನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಅನಿಸಿತ್ತು.
ಹ್ಞೂ ಹ್ಞೂ ಹ್ಞೂ
ನೀವು ಸಿಂಗಲ್ ಆಗಿರ್ತಾ ಇದ್ರಿ ಮ್ಯಾಕ್ಸಿಮಮ್ ಮನೆಗೆ ಒಳಗೆ ಹೋದಾಗೆಲ್ಲ ಎಲ್ಲರೂ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಇವ್ನು ನಾಟಕ ಮಾಡ್ತಾನೆ, ಇವ್ನು ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ ಅಂತ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ.
ಹ್ಞೂ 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 ಹಾಂ
ಸೊ ನಿಮ್ಗೆ ಅನಿಸ್ತಾ ಇತ್ತಾ ಮನೆಯವರೆಲ್ಲ ನಾನು ಟಾರ್ಗೆಟ್ ಮಾಡ್ತಾ ಇದ್ದಾರಪ್ಪ, ಏನಿಲ್ಲಿ ಯಾಕೆ ಹಿಂಗೆ ಅಂತೆಲ್ಲ?
ಅದು ಭಾಳ ಸಹಜ ಕೂಡ. ಮನೆಯಲ್ಲಿ ಯಾರಾದರೂ ಸ್ವಲ್ಪ ಲೋ ಆಗಿದ್ದಾರೆ ಅಂದರೆ ಒಬ್ಬೊಬ್ರನ್ನ ಕಳ್ಸೋಕ್ಕೆ ಆಟ ಆಡೋಕ್ಕೆ ಶುರು ಮಾಡ್ತಾರೆ ಅವರು.
ಹ್ಞೂ
ಬಿಗಿನಿಂಗ್ ವಾರಗಳು ಸ್ವಲ್ಪ ಬೇಜಾರಾಗಿದ್ದುಂಟು. ನಂತರದ ವಾರಗಳಲ್ಲಿ ಒಂದಷ್ಟು ಕಾನ್ಫಿಡೆನ್ಸು ವಾರ ಬ ವಾರ ವಾರ ಆದಮೇಲೆ ಬಿಲ್ಡಪ್ ಆಯ್ತಾ ಹೋಯಿತು.
ಹ್ಞೂ
ಅದರಲ್ಲೂ ನಾಮಿನೇಷನ್ ಪಾಸಸ್ ಸಿಕ್ತು ಆ ಬಲೂನ್ ಇದರಲ್ಲಿ.
ಹ್ಞೂ
ಆವಾಗ ಮನೆಯವ್ರ ಒಪಿನಿಯನ್ ಎಲ್ಲ ಚೇಂಜ್ ಆಗೋಯ್ತು ಒಂದು ಕಡೆಯಿಂದ.
ಹ್ಞೂ ಹ್ಞೂ
ಓ, ಇವನು ಆಟ ಆಟ ಆಡ್ತಾರಪ್ಪ, ಇವ್ರ ಕಡೆಯಿಂದನೂ ಏನೋ ಬರ್ತಾ ಇದೆ ಅಂತ ಅನ್ಸೋದಕ್ಕೆ ಶುರುವಾಯಿತು.
ಹ್ಞೂ ಹೌದು.
ಆವಾಗ ಸ್ವಲ್ಪ ಗೇಮು ಸ್ವಲ್ಪ ಸೀರಿಯಸ್ ಆಗ್ತಾ ಹೋಗ್ತು. ನನಗೆ ಗೊತ್ತಿರೋ ಗೇಮು ಅಂದರೆ ಆ ಥರ ಯಾವ್ದಾದ್ರು ನಾಮಿನೇಷನ್ ಪಾಸಸ್ ಆಗಲಿ, ಟಾಸ್ಕಲ್ಲಿ ಯಾರನ್ನ ಆಡಿಸೋದು ಯಾರನ್ನ ಬಿಡೋದು, ಟೀಮ್ಗೆ ಹೆಂಗೆ ಸೆಲೆಕ್ಷನ್ನು, ಮತ್ತು ಟಾಸ್ಕ್ ಆಡೋದು, ಟಾಸ್ಕಲ್ಲಿ ಚೆನ್ನಾಗಿ ಆಡೋದು, ಇಷ್ಟನ್ನೇ ಕಳಪೆ ಉತ್ತಮ ಅಂತ ನಾವು, ನನಗೂ ಗೊತ್ತಿರಲಿಲ್ಲ, ನಾನು ಯಾವುದು ಎಪಿಸೋಡ್ ನೋಡಿರಲಿಲ್ಲ, ಅಷ್ಟೇ ಅಂದ್ಕೊಂಡು ಬಂದಿದ್ವಿ.
ಹ್ಞೂ ಹ್ಞೂ
ಒಂದು ವಾರ ನಾನು ಏನೂ ಆಡಿಲ್ಲ, ಆದರೂ ಹೈಯೆಸ್ಟ್ ವೋಟ್ಸು, ವೋಟ್ಸ್ ಪ್ರಕಾರ ಸೇವ್ ಮಾಡ್ಕೊಂಡು ಬರ್ತಾರೆ, ಹೈಯೆಸ್ಟ್ ವೋಟ್ಸ್ ಬರ್ತಾ ಇದೆ, ಎಲ್ಲನೂ ಮಾಡ್ಕೊಂಡು.
ಹ್ಞೂ ಹ್ಞೂ
ಆವಾಗ ಎಲ್ಲೋ ಒಂದು ಕಡೆ ಅಂತ ಮನೆ ಒಳಗಿರೋದು ಇಂಪಾರ್ಟೆಂಟ್ ಅಂತ ಅನಿಸಿತ್ತು. ಯಾವಾಗ ಶೋ ಮುಗಿಸ್ಕೊಂಡು ಬಂದು ಹೊರಗಡೆ ಜನಗಳು ಭೇಟಿ ಮಾಡಿದ್ನೋ ಆವಾಗ ಅನ್ನಿಸ್ತು, ಇದು ವ್ಯಕ್ತಿತ್ವದ ಆಟ, ಟಾಸ್ಕ್ಗಳು.
ಹ್ಞೂ
ಎರಡು ಸಲ ಜೈಲ್ಗೆ ಹೋಗಿದ್ದೆ ನಾನು.
ಹೌದು.
ಅದು ಟಾಸ್ಕ್ ಆಡಿಲ್ಲ ಅಂತ ಕ ಹೋದರಲ್ಲಿ ಕಂಪೇರ್ ಮಾಡಿದ್ರೆ ಈ ವಾರ ಮಾತ್ರ ಟಾಸ್ಕ್ ಆಡ್ದಂತ ಕಳಿಸಿದ್ರು.
ಹ್ಞೂ
ಹದಿನಾಲ್ಕು ವಾರ ಕಂಪೇರ್ ಮಾಡಿ ಅಂದ್ಬಿಟ್ಟು ಬೇಸರ ಇತ್ತು. ಏನೇ ಬೇಸರ ಇದ್ದರೂ ಎಲ್ಲ ಗೇಟಲ್ಲೇ ಬಿಟ್ಟು ಬಂದಿದ್ದೀನಿ.
ಹ್ಞೂ ಹ್ಞೂ.
ಹೊರಗಡೆ ಬಂದಮೇಲೆ ಒಂದು ಜೀವನ ಬದುಕಬೇಕಷ್ಟೆ.